ನನ್ನ ಮೊಮ್ಮಗಳಿಗೊಂದು ಗೊನೆ ಎಳ್ನೀರು ಕೆಲ್ಸ್ಕೊಡ್ಬಿಡು, ಚೆನ್ನಾಗಿರವ.
Hi guys, welcome back to my YouTube channel. Okay guys, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀವಿ. ಇವತ್ತು ಯುಗಾದಿ ಹಬ್ಬ ಆ್ಯಂಡ್ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ಇವಾಗೆಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲ ಕಂಪ್ಲೀಟಾಗಿ ರೆಡಿ ಆಗಿಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ. ತಿಂಡಿನೂ ಮಾಡಿದ್ವಿ, ಮಾವಿನಕಾಯಿ ಚಿತ್ರಾನ್ನ, ವರ್ಷದ ಮೊದಲನೇ ಮಾವಿನಕಾಯಲ್ಲಿ ಚಿತ್ರಾನ್ನ ಮಾಡಿಬಿಟ್ಟು ಇವಾಗ ಊಟ ನಾಷ್ಟ ಮಾಡಿಕೊಂಡು ಇವಾಗ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ don't forget to like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಮರೀದೇನೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಮ್ಯಾಂಗೋ. ಓಕೆ ಗೈಸ್, ಈಗ ಎಲ್ಲರೂ ಅಜ್ಜಿ ಮನೆಗೆ ಹೊರಡೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ಆ್ಯಂಡ್ ನಮ್ಮ ಮನೇಲಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ಬೇಕಲ್ವ, ಸಿಂಪಲಾಗಿ ದೇವ್ರ ಪೂಜೆ ಮಾಡಿ ಬೇವು ಬೆಲ್ಲನ ತೊಗೊಂಡು ತಿಂದು ಆ್ಯಂಡ್ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ರು ಅಂತ ಹೇಳಿದ್ನಲ್ಲ, ಸಾರಿ ತಿಂಡಿ ತಿನ್ಕೊಂಡು ಇವಾಗ ಅಜ್ಜಿ ಮನೆ ಕಡೆ ಹೋಗ್ತಾಯಿದ್ದೀವಿ. ಇದು ನಮ್ಮನೆ ತೋರಣ, ಹಬ್ಬದ ತೋರಣ. ಓಕೆ ಗೈಸ್, ಈಗ ನಮ್ಮ ಅಜ್ಜಿ ಮನೆಗೆ ರೀಚ್ ಆದ್ವಿ. ಆ್ಯಂಡ್ ಅಜ್ಜಿ ಇಲ್ಲೇ ಹೊರಗಡೆನೆ ಕೂತಿದ್ರು.
ಧನು ಬರಲ್ವಂತೆ,
ಏಕೆ?
ಗೊತ್ತಿಲ್ಲ. ಯಾ ಯಾ ಆ್ಯಂಡ್ ಹೋದಷ್ಟೇ ನಮ್ಮ ಲಿಟಲ್ ಬೇಬಿ ಇತ್ತು, ಅದನ್ನ ಎತ್ಕೊಂಡು ಹಂಗೆ ಒಂದು ಸ್ವಲ್ಪ ಎಷ್ಟೊಂದು ದಿನ ಆಗಿತ್ತಲ್ವಾ, ಹಂಗೆ ಎತ್ಕೊಂಡಿದ್ದೆ.
ಫೋಟೋ ಶೂಟ್ ಬೇರೆ.
ಹೆಂಗ್ ನೋಡ್ತಾಳೆ, ಕಣ್ಣು ಬಿಡು.
ಅನು ಓ ಹಳ್ಳಿಕಾರ್ ಪಂಚೆ ಲುಂಗಿ ಎಲ್ಲ, ಪಂಚೆ ಲುಂಗಿ ಸರ್ಗು ಎಲ್ಲ ಲುಂಗಿ ಹಾಕೊಂಡು ಟ್ರೆಡಿಷ್ನಲ್ ಆಗಿಬಿಟ್ಟಿದ್ರು. ಆಯ್ತು.
ಹಾಯ್ ಹಾಯ್. ನಾಚಿಕೆ ನಮ್ಮ ಅಣ್ಣಂಗೆ, ಅಣ್ಣಂಗೆ ನಾಚಿಕೆ ಕಂಬೆಟ್ಕೊಂಡು.
ಓಕೆ ಗೈಸ್, ಅವನು ಸಡನ್ನಾಗಿ ಹೋದಾಗೆಲ್ಲ ಹಂಗೆ ಡೈರೆಕ್ಟಾಗಿ ಸಡನ್ನಾಗಿ ಮಾತಾಡ್ಸಲ್ಲ, ಆಮೇಲೆ ಒಂದು ಸ್ವಲ್ಪ ಹೊತ್ತು ಮಿಂಗಲ್ ಆದಮೇಲೆ ಮಾತಾಡ್ಸ್ತಾನೆ. ಇವಾಗ ಅಮ್ಮ ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಟೀ ಮಾಡಿದ್ನಲ್ಲ ಅದನ್ನ ಕುಡ್ಕೊಂಡು ಎಲ್ಲರ ಜೊತೆನೂ ಹಾಗೆ ಮಾತಾಡ್ಕೊ ಕೂತಿದ್ವಿ.
ಮಾಡ್ತಾರೆ ಹೀರೆಕಾಯಿನ ಪಲ್ಯನೂ.
ಮಾಡ್ಬಾರ್ದಂತೆ ಸತ್ಯ ಪತ್ಯ ಎಲ್ಲ.
ಯಾಕೆ ಈಗ ನಮ್ಮ ಮನೆಗಳಲ್ಲೆಲ್ಲ
ಮಾಡ್ಬೇಡ.
ದೋಷ ಅದು ಉಡ್ಕೊಳಂಗ್ ಉಡ್ಕೋಬೇಕು.
ಅದೇ ಮಡಿಕ್ಕೊಂಡಂತೆ ನಾವು.
ಪೌರ್ಣಮಿ ಹಬ್ಬದಲ್ಲೆಲ್ಲ ನಮ್ಮ ಮನೇಲೆಲ್ಲ ಅದನ್ನೇ ಮಾಡೋದು.
ಅಜ್ಜಿ ಅಜ್ಜಿ ನೋಡು, ನಮ್ಮ ಮಠದಲ್ಲಿ ಮಡಿಕ್ರುವಂತೆ ಮಾಡ್ಬಾರ್ದಂತೆ.
ತರಕಾರಿ ಸಾಂಬಾರು.
ಆ್ಯಂಡ್ ನಮ್ಮ ಅಜ್ಜಿ ಮನೇಲಿ ಯುಗಾದಿ ಹಬ್ಬಕ್ಕೆ ಎಡೆ ಇಡ್ತಾರೆ. ಸೊ ಅದಕ್ಕೆ ಅಂತ ಮಾಮ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ತಾಯಿದ್ದಾರೆ. ಎಲ್ಲ ಥರ ಫ್ರೂಟ್ಸ್ನು ಮಡಗ್ತಾರೆ. ಫ್ರೆಂಡ್ಸ್, ನಾನು ಇಲ್ಲಿ ಮತ್ತು ನನ್ನ ತಮ್ಮ ವೀಡಿಯೋ ಮಾಡ್ತಾಯಿದ್ದೀವಿ. ಇಲ್ಲಿ ಒಬ್ಬ ವೀಡಿಯೋಗೆ ಬರ್ದೇನೆ ನೋಡ್ತಾ ಇದ್ದಾರೆ. ಬಾ ಮತ್ತೆ ಮಾತಾಡಲ್ವಾ? ಬಾ.
ಅಲ್ಲಿಂದ
ನಾವು ಬೊ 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 ಬೊ. ಏ ಬರಲಿ.
ಆಟೋ.
10:45ಕ್ಕೆ ಬರ್ತದೆ, 11 ಗಂಟೆಗೆ ಹೋಯ್ತದೆ, 11:30ಗೆ.
ಹಾಯ್.
ಆಟೋವೇ.
ಆಟೋದಲ್ಲಿ ಬರ್ರಿ ಮತ್ತೆ.
ಬಸ್ ಸ್ಟ್ಯಾಂಡ್ ಬಂದೆ, ಬಸ್ ಸ್ಟ್ಯಾಂಡ್ ಬಂದಾಗ 10 ಗಂಟೆ.
ಓ, ಹಾಯ್ ಏನ? ಲೈ, ನಾನು ಮಾಡ್ದಂಗೆ ಮಾಡ್ತಾನೆ ಅಂತ.
ಅವ್ರ ಊರ್ಗೆ ಹೋಗಕ್ಕೆ.
ಮೇಲ್ಕೋಟೆ ಹೋಯ್ತಿದ್ರು.
ಇಲ್ಲಿ ಹಿಂಗೆ.
ನನ್ನ ತಂಗಿ.
ಬಾವನ್ಗೋಸಿ.
ಇದು ಕಣ್ಣ ಮುಚ್ತದಂಗೆ ನೋಡ್ತದೆ, ಫೋನ ಮುಚ್ತದಂಗೆ ನೋಡ್ತದೆ.
ಬಿಡಿಸ್ಕೊಡು ಬಾವನ್ಗೋಸಿಯ.
ಸರಿ ಹೋಗಿ, ಯಾರು ಬಿಡ್ಸ್ಕೊಡೋರು? ತಗ ತಗ ತಿನ್. ನಮ್ಮ ಮನೆ ಹೆಂಗ್ ಮಾಡೋಣ?
ಚೇರ್ ಹಾಕೊಡು.
ಕುದಿ ಎತ್ಕೊಂಡ್
ನೋಡಿ, ಎಲ್ಲ ತಿಂತವ್ರೆ, ನೀನ್ ತಿಂತಾ ಇಲ್ಲ ಅಂತ.
ತುಪ್ಪ ಹಾಲು.
ಅವನೇ ನೋಡ್ಕೊಂಡ್ ತಿಂತಾನೆ.
ಅಪ್ಪ, ನನಗೆ ನನಗೆ.
ಏ, ಉಂಡೆ ಮಾಡ್ಬಿಡೆ, ಅವಾಗ ಕಟ್ಕೊಂಡ್ಬಿಡಿ.
ಬೀಜ.
ಎಲ್ಲ.
ತಿನ್ನಕ್ಕಿಲ್ವ ನೀನು?
ಅವನು ಏನ್ ತಿಳ್ಕೊಬಿಟ್ಟ ಇಲ್ಲ ಕಣಕ್ಕ, ಆ ಚೆಂಡು ಇತ್ತಲ್ಲ, ಆ ಚೆಂಡು ಕಿತ್ಕೊಂಡ್ಬಂದ್ ಕೊಟ್ಟ. ಆ ಚೆಂಡು ಅಲ್ಲ, ದಾಸವಾಳ ಹೂವ ಕಿತ್ಕೊಂಡ್ಬಂದ್, ದಾಸವಾಳ ಹೂವ ಕಿತ್ಕೊಂಡ್ಬಂದ್ ಕೊಟ್ಟ. ಅದಕ್ಕೆ ಆಮೇಲೆ "ಏ, ಇದೆಲ್ಲ ಹೂನಾರ ಹೋಗ್ತಾರೋ, ಇದೆಲ್ಲ ತಗ, ಇದ್ಯಾಕೆ ಇದು" ಅಂತಂದ್ಲು. ಆಮೇಲೆ ಹೋಗಿ ಹೂನಾರ ತಗೊಂಬಂದ. ನನಗೆ ಏನೋ ಒಸಿ ನಗ ಬರ್ತಾ ಇಲ್ಲ, ಅವ್ನ್ ಚೆಂಡು ಇದು ದಾಸವಾಳ ಹೂವ ಹಿಡ್ಕೊಂಡ್ ಬಂದಿರೋದಕ್ಕೆ.
ಹೂ ತಗೊಂಡ್ರೆ ಅದೆಲ್ಲ ಹೂ ಇದೆ ಕಿತ್ಕೊಳ್ಳು ಅಂತ.
ಅವನಿಗೆ ಪಾಪ ಅವನು.
ಮಾವ ಎಡೆ ಗಿಡಕ್ಕೆ ಅಂತ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಿದ್ರು. ಆ ಮಾವ ಅಂದರೆ ಅವರಪ್ಪ, ಅನ್ವಿತ್ ಅವರಪ್ಪ. ಅವ್ರು ಫ್ರೂಟ್ಸ್ ಕಟ್ ಮಾಡ್ತಿದ್ರು. ಅವ್ರ ಪಕ್ಕನೇ ಕೂತ್ಕೊಂಡು ಫ್ರೂಟ್ಸ್ ಕೊಡ್ತಾರೆ ಅಂತ, ಇಲ್ಲಾಂದ್ರೆ ಅವನೇ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದ. ಬಟ್ ಕೊಡಲಿಲ್ಲ ಒಂಚೂರು. ತಿನ್ನಬಾರ್ದು, ಅದನ್ನ ಎಲ್ಲೂ ಮಾಡಬಾರ್ದು ಅಂತ ಒಂದು ಕಾನ್ಸೆಪ್ಟಲ್ಲಿ ಕೊಡಲಿಲ್ಲ ಅವನಿಗೆ. ಅವನು ಅದಕ್ಕೆ ಸರ್ಕಸ್ ಪಡ್ತಾಯಿದ್ದಾನೆ ಅಲ್ಲೇ ಸುತ್ತ ಕೂತ್ಕೊಂಡು.
ಏ, ಅವ್ನ್ ಸ್ವಭಾವನೇ ಹಂಗೆ.
ಬೇಬಿ
ಹೊಡೆಯೋದು ಬಂದದ.
ಇದೇ ಪರವಾಗಿಲ್ಲ ಅದಕ್ಕಿಂತ.
ಚಾಕು.
ಈ ಬಿಸಿಲಲ್ಲಿ ಇರೋಕ್ಕಾಗುತ್ತಮ್ಮ ಹುಡುಗಿ ಕೈಲಿ?
ಇದು
ಲೋಕಲ್.
ಬಬ್ಬೆ, ಕ್ಯಾಮ್ರಾ ಬೇಕಾ?
ಎಣ್ಣೆ ಚೆಲ್ಲೋದು, ನೀರು ಚೆಲ್ಲೋದು
ಬೇಕಾ? ಬೇಕಾ?
ಅವ್ನು ಕೊಡ್ಲಾದ, ಅದು ಕೊಟ್ಬಿಡ್ಲಾದ, ಲಾಸ್ಟ್ ಪೀಸ್ ಅವ್ನು ಕೊಡ್ಲ. ಓಲ ಈಗ.
ತಡಿ ತಡಿ ತಡಿ, ಇದೊಂದು ಹೊಡೆದ್ಬಿಡ್ತೀನಿ.
ಸಾಕು, ಹೋಗು ಆಚೆ. ಆಚೆ ಹೋಗ್ತೀನಿ, ಹೋಗು ಆಚೆ ಹೋಗ್ತೀನಿ.
ಹೋಗು ಆಚೆ ತಿನ್ನು.
ಫೈನಲಿ ಅವನ್ನ ನೋಡೋಕ್ಕಾಗ್ದೇ ಲಾಸ್ಟಲ್ಲಿ ಅಮ್ಮ ಒಂದು ಪೀಸ್ ಕೊಟ್ಬಿಟ್ರು, ಏನಾಗಲ್ಲ ಅಂತ. ಆ್ಯಂಡ್ ಈ ಕಡೆ ಎಡೆ ಎಡಕ್ಕೆ ಎಲ್ಲ ಕಟ್ ಮಾಡಿ ಎಲ್ಲ ಪ್ರಿಪೇರ್ ಮಾಡಾಗಿದೆ. ಸೊ ಅದಕ್ಕೆ ಎಲ್ಲನೂ ಇಡಬೇಕು. ಅದಕ್ಕಿಂತ ಮುಂಚೆ ಹೊರಗಡೆನೂ ಕೊಟ್ಟು ಕಳಿಸ್ಬೇಕು. ಅಲ್ಲೂ ಕೂಡ ಇಟ್ಟಾದ್ಮೇಲೆ ಆಮೇಲೆ ಮನೇಲಿ ಇಡೋದು. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಂಡು ರೆಡಿ ಮಾಡ್ತಾಯಿದ್ದಾರೆ.
ನಾವು ಯಾಕೆ ದೇವ್ರನ್ನ ಮಡಗ್ದೆ?
ಬೆಬ್ಬೆ, ನಮ್ಮ ಬೆಬ್ಬೆ ರೆಡಿಯಾಗಿದೆ.
ಎಷ್ಟು ಮಾಡ್ಕೊ ಆಯ್ತು.
ಇದು ಯಾವಾಗ ಮಾಡಿಕೊಂಡೆ? ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
ನಂಬಿದಕ್ಕೆ ತಗೊಂಡು
ನಂಗೆ ಗೊತ್ತಿರಲಿಲ್ಲ ಬೇರೆಯವ್ರ
ಈಗೆಲ್ಲ ನೈಟಿ ಹಾಕತ್ತಾಳಲ್ಲ ಈಗ, ಅದಕ್ಕೋಸ್ಕರ ಅದು ಹಾಕೊಂಡಿರೋದು ಅಷ್ಟೇ.
ನಾನು ಬೇರೆಯವರು ಅಂತೆಲ್ ಗಿಂತೆಲ್ ನೋಡ್ತಿದ್ದು. ನಮ್ಮ ಅಜ್ಜಿ ಫಸ್ಟ್ ಟೈಮ್ ಕಟ್ಕೊಬಿಟ್ಟಿದ್ದೆ. ಪಾಕೆಟ್ ಫ್ರೂಟ್ಸ್ಗಳು, ಒಬ್ಬಿಟ್ಟು ಎಲ್ಲ ಐಟಮ್ಸ್.
ಲತಾ, ಒಂದು ಬಾಕ್ಸ್ ಕೊಡುವ.
ಓಕೆ ಗೈಸ್, ಈಗ ರೂಮಲ್ಲಿ ಅಲ್ಲಿ ಕೊಟ್ಟು ಕಳಿಸಾದ್ಮೇಲೆ ಇಲ್ಲಿ ರೂಮಲ್ಲಿ ರೆಡಿ ಮಾಡ್ತಾಯಿದ್ದಾರೆ. ಅದು ಒಂದು ತಾತ ಮತ್ತು ಇನ್ನೊಂದು ಅಜ್ಜಿ ಅಂತ. ಆ್ಯಂಡ್ ನಮ್ಮ ಅಜ್ಜಿ ಇದ್ದಾರೆ, ತಾತ ಇಲ್ವಲ್ಲ. ಅವರು ಮತ್ತು ಅವರಪ್ಪ ಮತ್ತು ಅವರಮ್ಮ ಇಲ್ಲಿ ಈ ರೂಮಲ್ಲಿ ಇಟ್ಟಿರೋದು. ಇನ್ನೊಂದು ರೂಮಲ್ಲಿ ನಮ್ಮಮ್ಮನ ಅಕ್ಕ ಮತ್ತು ನಮ್ಮ ತಾತನ ಅಣ್ಣ ಅಂತೆ ಅವ್ರದ್ದು ಇಟ್ಟಿದ್ದಾರೆ. ಅದನ್ನ ತೋರಿಸ್ತಿದ್ದೀನಿ ನೋಡಿ. ಇದು ಕಿಚನಲ್ಲಿ ಅವ್ರದ್ದು ಇಟ್ಟಿದ್ದಾರೆ. ಅವರು ಚಿಕ್ಕವರಿದ್ದಾಗ ಸತ್ತೋಗಿರೋರು ಇವರಿಬ್ಬರು. ಒಂದು ನಮ್ಮಮ್ಮನ ಅಕ್ಕ, ಇನ್ನೊಂದು ನಮ್ಮಮ್ಮನ ಅಪ್ಪನ ಅಣ್ಣ. ಅಪ್ಪ ಎತ್ಕಪ್ಪ, ಹೋಗಮ್ಮ.
ಅಲ್ಲಿ.
ಓಕೆ ಗೈಸ್, ಏನೇನು ಮಾಡಿದರು ಅಂತ ನಾನು ಈಗಲೇ ಹೇಳ್ತೀನಿ. ಅದ್ರದ್ದು ಯಾವುದೇ ಕ್ಲಿಪ್ಸ್ ತೊಗೊಂಡಿಲ್ಲ. ಆ್ಯಂಡ್ ಒಂದೇ ಎಲೆಯಲ್ಲಿ ಎರಡು ಇರ್ತಾವೆ, ಎರಡು ಕಡೆ ಇರ್ತಾರೆ, ಯಾವುದೇ ಡಿಶ್ ಆಗಿರ್ಬೋದು. ಆ್ಯಂಡ್ ಫಸ್ಟು ಒಬ್ಬಿಟ್ಟು ಮಾಡಿದರು, ಅನ್ನ, ಸಾಂಬಾರು ಮತ್ತು ಒಟ್ಟು ಆಲೂಗೆಡ್ಡೆ ಪಲ್ಯ. ಎವ್ರಿ ಟೈಮ್ ಇದೇ ಪಲ್ಯ ಮಾಡಿರ್ತಾರೆ. ಮತ್ತು ಫ್ರೂಟ್ಸ್, ಸುಮಾರು ಥರ ಫ್ರೂಟ್ಸ್ ಆಗಿರ್ಬೋದು, ಆ್ಯಪಲ್, ದಾಳಿಂಬೆ, ಎನಿಥಿಂಗ್, ಎಲ್ಲ ಥರ ಫ್ರೂಟ್ಸ್ ಇಟ್ಟಿದ್ದೆ. ಇವಾಗ ಮಾಮ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಹಾಗೆ ಎಲ್ಲರದ್ದು ಪೂಜೆನೂ ಆಯಿತು. ಇವಾಗ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊರಗಡೆ ಹೋಗಿ ಕೂತ್ಕೋಬೇಕು. ಚೆನ್ನಪ್ಪ, ಮುಗೀತು.
ಮುಗೀತು, ಇನ್ನು ಹೋಗ್ಬೇಡ.
ಅಲ್ಲಿ ದೇವ್ರ ಫೋಟೋ ಅಲ್ಲಿಗೆ ಸಿಕ್ಸು.
ಅಲ್ಲಿ.
ನನ್ನ ಕನ್ನವೇ. ಇನ್ನೂ 18 ವರ್ಷ.
ಆಯಿತು, ಮುಚ್ಚಪ್ಪ ಅದನ್ನ.
ಏ ತಡಿ, ಅವನು.
ಆಯಿತು.
ಆಯ್ತಾ?
ಹ್ಞೂ.
ಇವಾಗೆಲ್ಲ ಕ್ಲೋಸ್ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದೀವಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ನಾಕ್ ಮಾಡಿಬಿಟ್ಟು ಮನೆಗೆ ಬರೋದು.
ಓಕೆ ಗೈಸ್, ಈಗ ಡೋರ್ಸ್ ಕ್ಲೋಸ್ ಮಾಡ್ಕೊಂಡು ಬಂದ್ವಿ. ಇನ್ನೊಂದು ಸ್ವಲ್ಪ ಹೊತ್ತು ಓಪನ್ ಮಾಡೋ ಹಾಗಿಲ್ಲ. ಎಲ್ಲರೂ ಹೊರಗಡೆ ಬಂದು ಕೂತ್ಕೊಂಡಿದ್ದೀವಿ. This is called as family time ಅಲ್ವಾ? ಆ್ಯಂಡ್ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇದನ್ನೇ ತಾನೇ ಹಬ್ಬ ಅನ್ನೋದು, ಎಲ್ಲರೂ ಸೇರಿ ಮಾಡೋದನ್ನೇ ಹಬ್ಬ ಅನ್ನೋದು. ತುಂಬಾ ಖುಷಿಯಾಗುತ್ತೆ ನನಗೆ ಈ ಹಬ್ಬಗಳೆಲ್ಲ ಫ್ಯಾಮಿಲಿಯವ್ರ ಜೊತೆ ಸೇರ್ ಮಾಡೋಕ್ಕೆ.
ಎಲ್ಲ ಹಣ್ಣೆಲ್ಲಾನು ಒಂದು ತುಂಬ ಎಲ್ಲ ಎತ್ಕೊ.
ನಮ್ಮ ಮನ್ವಿತ್ ನೋಡಿದ್ರೆ ಎಷ್ಟು ನಗು ಬರುತ್ತೆ ಅಂದರೆ, ಆ ಕಟ್ ಮಾಡುವಾಗಲೂ ಹಾಗೆ ಫ್ರೂಟ್ಸ್ನೇ ನೋಡ್ಕೊಂಡು ಕೂತಿದ್ದ. ಆ್ಯಂಡ್ ಬಿಟ್ಟು ಓಪನ್ ಮಾಡಿದ ಅಂದರೆ ನಾನು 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 ಅಂತ ಅಳ್ಕೊಂಡು ಸೊ ಕ್ಯೂಟ್ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಇವಾಗ ನಾಕ್ ಮಾಡಿಬಿಟ್ಟು ಒಳಗಡೆ ಬಂದುಬಿಟ್ಟು ಅದು ಪ್ರಸಾದ ಅಂತ ಅಲ್ಲಿ ಇರೋ ಫ್ರೂಟ್ಸ್ನ ತೊಗೊಂಡು ತಿನ್ನೋದು. ನಾನು ಫಸ್ಟು ಗ್ರೇಪ್ಸ್ ಲವರ್, ಗ್ರೇಪ್ಸ್ನೇ ತೊಗೊಂಡಿದ್ದೀನಿ. ಆ್ಯಂಡ್ ಎಲ್ಲ ತೊಗೊಂಡು ಅಲ್ಲಿ ಅತ್ತೆ ಎಲ್ಲರಿಗೂ ಹೊರಗಡೆ ಕೂತಿದ್ದಾರಲ್ಲ, ಅವ್ರಿಗೂ ಎತ್ಕೋಗಿ ಕೊಡ್ತಾಯಿದ್ದಾರೆ. ಓಕೆ ಗೈಸ್, ಇವಾಗ ಎಲ್ಲರೂ ಹೊರಗಡೆ ಬಂದುಬಿಟ್ಟು ಒಂದು ಪ್ಲೇಟಲ್ಲಿ ಎಲ್ಲ ಫ್ರೂಟ್ಸ್ ತಂದು ಮಡಗ್ಬಿಡೋದು. ಅಲ್ಲಿ ಬಂದ್ಬಿಟ್ಟು ಎಲ್ಲ ಹೊರಗಡೆ ಬಂದ್ಬಿಟ್ಟು ಮಾತಾಡಿಕೊಂಡು ಎಲ್ಲರ ಜೊತೆನೂ ತಿಂತಾ ಇರೋದು. ಆ್ಯಂಡ್ ಎಲ್ಲನೂ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಯಾವ್ದನ್ನು ಎಡಿಟ್ ಮಾಡಿರೋದಂತೂ ಎಡಿಟ್ ಮಾಡೋಕ್ಕಂತೂ ಮನಸ್ಸೇ ಬರ್ತಾಯಿಲ್ಲ. ಅಷ್ಟು ಚೆನ್ನಾಗಿದೆ, ಒಂದೊಂದು ಅಷ್ಟು ಚೆನ್ನಾಗಿದೆ. ಎಲ್ಲ ಮೆಮೊರೀಸ್ ಅಲ್ವಾ, ಒಂದೊಂದು ಕೂಡ ಫನ್ನಿಯಾಗಿ ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಟೈಮ್ ಅಂದರೆ ಸಖತ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ? ಆ್ಯಂಡ್ ನಮ್ಮ ಮನೆ ಯುಗಾದಿ ಹಬ್ಬ, ನಮ್ಮ ಅಜ್ಜಿ ಮನೆ ಯುಗಾದಿ ಹಬ್ಬ.
ಇಡ್ಲಿ, ತರಕಾರಿ ಗೊಜ್ಜು, ಚಟ್ನಿ.
ನೀವು ಇಡ್ಲಿನೂ ಮಾಡು ರತೆ ಮಾಡ್ತಾರ ಒಬ್ರು ಇಡ್ಲಿ.
ಇಡ್ಲಿ ಕಾಲಿಂದ ನಡೀತಾರಲ್ಲ, ಮತ್ತೆ ಕಾಲಿಂದ.
ಚಿಕ್ಕಡೆ ಕಡೆಗೂ ಹಂಗೆ ಇಡ್ಲಿ ಮಾಡ್ತಾರೆ.
ಇಲ್ಲೇ ಇವ್ರ ಹೊಟ್ಟೆಲಿ ಬಾತು ಚಟ್ನಿ, ಕೃಷ್ಣಪ್ಪರ ಹೊಟ್ಟೆಲಿ ಬಾತು ಚಟ್ನಿ ಗೊಜ್ಜು ಅವರು ಮಾಡ್ತಾರೆ. ನಮ್ಮ ಮನೇಲಿ ಏನಿಲ್ಲ, ಆಲೂಗಡ್ಡೆ ಪಲ್ಯ, ಅನ್ನ ಸಾಂಬಾರು.
ತರಕಾರಿ ಗೊಜ್ಜು, ಚಟ್ನಿ, ಆಮೇಲೆ ಕಾಯಲು.
ಕೈ ತೊಳ್ದಿದ್ಯಾ?
ಬಾತು ಚಟ್ನಿ.
ಯಾವಾಗ್ಲೂ ಮಾಡ್ತೀನಿವಲ್ಲ.
ಇಲ್ಲ, ಮಾತಾಡೋದು.
ಇಲ್ಲ, ಬಾತ್ ಮಾಡ್ತಾರೆ ಕಲ್.
ಏ, ಎಲೆ ಎತ್ಬೇಡ ಬಿಡಪ್ಪ.
ಅಣ್ಣ ಎತ್ಬೇಡ.
ಕೈಗೆ ತಟ್ಟೆ ಕೊಡು.
ಎತ್ಬೇಡ ನೀವು ಗೊತ್ತಾ? ಎತ್ಬೇಡ ನೀವು ಗೊತ್ತಾ? ಎಷ್ಟು ನೀವು ಎತ್ಬೇಡ ಎತ್ತಪೋತೆ.
ಅಕ್ಕ ನೀನು ಎತ್ಬಿಡಕ್ಕ, ನಾವು ಎಲ್ಲಿ ತಟ್ಟೆ.
ಯಾರು ಎತ್ಬೇಡ ಸುಮ್ಮರು.
ಎತ್ಬಾರ್ದು.
ಎತ್ಬೇಡ ಕೊಟ್ಟ ಯಯ್ಯ.
ಎತ್ತಿ ಬಳೆದಲ್ಲಿ ಹಂಗೆ ಎತ್ಬಿಡ್ದು.
ಓಕೆ ಗೈಸ್, ಎಲ್ಲ ಹಬ್ಬ ಆದಮೇಲೆ ಹಬ್ಬದ ಊಟ ಮಾಡಬೇಕಲ್ವ, ಮಾಡಿದ್ವಿ. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ. ಮುದ್ದೆ ಅನ್ನ, ಸಾರಿ ಅನ್ನ ಸಾಂಬಾರು ಒಬ್ಬಿಟ್ಟು ಎಲ್ಲ ಇತ್ತು. ಊಟ ಮಾಡಿದ್ವಿ. ಇವಾಗ ಎಲ್ಲರೂ ಮಾತಾಡ್ತಾ ಕೂತಿದ್ವಿ.
ಜ್ಯೂಸ್ ಗೀಸ್ ಕುಡಿದ್ರೆ ಬಸ್ ಕೊಡ್ರಲ್ಲ ಇವ್ರಿಗೆ ಮಾಡ್ಕೊಡ್ರೆ.
ನಮ್ಮ ಅಜ್ಜಿಗೆ ಜ್ಯೂಸ್ ಬೇಕಂತೆ.
ನನಗೆ ಬೇಡ ಕಣ ಚೆನ್ನಪ್ಪ, ನನ್ನ ಮೊಮ್ಮಗಳಿಗೆ ಒಂದು ಕೊನೆ ಎಳ್ನೀರು ಕೆತ್ ಕೊಡ್ಬಿಡು, ಚೆನ್ನಾಗಿರವ.
ಇಲ್ಲ ಎಳ್ನೀರು
ಮರ್ದಲ್ಲವೇ?
ಯಾವ ಗೊನೆ ಬೇಕಾ ಕಟ್ಟೋತ್ನ ಬಾ.
ಕಿತ್ತಿ ಚೀಲ ಕಟ್ಕೊಟ್ಬಿಡು.
ಹ್ಞೂ ಹೊಡೆದು ಬಿಟ್ಟದೆ. ಎಲ್ಲ ಹೆಸರು ಹೇಳೋಟ್ ನಾನು.
ಕಣವ್ವ, ಮಾರಿ ಹಬ್ಬ ತಿರ್ಸ್ಕೊ ಹೋಗ್ಬೇಕು.
ನೋಡೋದ.
ಬರ್ತಾರೆ ಇವತ್ತು ಸಂದಿಕೆ ಮಾರಿ ಹಬ್ಬ, ವಾತಾರಕ್ಕೆ ಬ ಊಟ.
ಓ ಆಮೇಲೆ
ನಿಮ್ಮ ಅಮ್ಮ ನಿಮ್ಮ ಅಪ್ಪ ಎಲ್ಲಾರನ್ನೂ ಅಷ್ಟೇ. ನಾಳೆಗೆ.
ಯಾರಮ್ಮ ಇದು?
ಟೇಪ್ ಕಟ್ಕವ.
ನಮ್ಮ ಹುಡುಗಿರು ಅಕ್ಕಂದಿರಿಗೆ ಸೀರೆ ಉಡಿಯೋ ಹುಚ್ಚಾಗಿದೆ ಈಗಲೇ.
ಏನ್ ಹಾಕಿದೇವ?
ಸೀರೆ ಸೀರೆ.
ಬಾಯಿ ಏನಾಯ್ತಂದು?
ನೋಡಿ, ಇಷ್ಟು ವರ್ಷ ಆದ್ರೂ ನಾನೇ ಸೀರೆ ಉಟ್ಟಿಲ್ಲ ಅಂತ ಹೇಳಕೈ.
ಸೀರೆ ನೀನ್ ಕೊಟ್ಟ ಸೀರೆ ಅದೇ ನೀನ್ ಹುಟ್ಟಿದಲ್ಲ ಹೊಸ ಗೌರಿ ಹಬ್ಬದಲ್ಲಿ 2 ವರ್ಷದಲ್ಲಿ ಅಜ್ಜಿ ತಂದ್ಕೊಟ್ಟಾಗ ಅದೇ ನಿನ್ಗೆ ಹಾಕಿಲ್ವರ ಬ್ಲೌಸ್.
ನಾನು ಹಾಕಿದ್ನಾ ಸೀರೆ?
ಕಲರ್ ಸೀರೆ ನನ್ನ ಹತ್ರ ಇಲ್ವಾ ಅಷ್ಟು ಕಲರ್.
ಏನು ನಾನು ಈಗ ರೀಸೆಂಟಾಗಿ ಒಂದು ಸ್ಯಾರಿ ಹೊಲ್ಸಿರೋದು, ಅದು ಇನ್ನೂ ಉಟ್ಕೊಂಡೇ ಇಲ್ಲ ನಾನು.
ಅದ
ಯಾವುದೋ ಒಂದು ಫ್ಯಾನ್ಸಿ ಸ್ಯಾರಿ ತೊಗೊಂಡಿದ್ದೆ, ಅದಕ್ಕೆ ಈಗ ಬ್ಲೌಸ್ ಹೊಲ್ಸಿದ್ದೆ. ನಮ್ಮಮ್ಮ ಹೇಳ್ತಿತ್ತು ಬರುವಾಗ, ಇದು ನಮ್ಮಮ್ಮ ಬಂಗಾರಿ ಕತ್ತು ಎತ್ತಿ ಕ್ಯಾಮ್ರಾ ನೋಡ್ತಾ ಇದೆ, ಕತ್ತು ಎತ್ತಿ ಕ್ಯಾಮ್ರಾ.
ಅವಳಿಗೆ ನಿದ್ದೆ ಬಿಟ್ಟಿಲ್ಲ 4 ಗಂಟೆಗೆ ಎದ್ಲು ಕಣವ್ವ.
ಮದುವೆ ಮಾಡಿಸ್ತಾ ಇದ್ವಿ, ಅಲ್ಲಿಗೆ ಹೋಗಮ್ಮ, ಅಲ್ಲಿ ತನಕ ತಡ್ಕೊಮ್ಮ ಬಿ. ಇಲ್ಲಿ ಎಲ್ಲ ಊಟ ಮಾಡಿಬಿಟ್ಟು ಮಲ್ಗೋರೆ. ಕೆಲವೊಬ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ.
ಪೌಡ್ರ್ ಮಾಡಕ್ಕೆಲ್ಲ ಹೊಡಿತಾರ.
Meeting start.
ಈಗ ಒಮ್ಮೆನೆ ಮನೆಗೆ
ಬಿಡಿ.
ಈ ಬಟ್ಟೆ ಚೆನ್ನಾಗಿ ಕಾಣ್ತದಲ್ಲ.
ಹ್ಞೂ, ಅದು ಹೆವಿ ಇತ್ತು. ಇನ್ನೊಂದು ಅದು ಯಾವುದೋ ಬೆಳ್ಳಿ ಬಟ್ಟೆ ತಗೊ ಬಂದಿದ್ಲು, ಇದಾಕದ ಅಂತ.
ಅದೇ ಬ್ರೌನ್ದ.
ಹ್ಞೂ ಯಪ್ಪ.
ಮೆರೂನೇನೋ ಈಗ ತಂದಿರೋದು ಹಬ್ಬಕ್ಕೆ ಅಂತಾನೆ ಅವ್ರ ಅಜ್ಜಿ.
ಈ ಬಿಸಿಲಲ್ಲಿ ಅದು ಹಾಕೊಂಡು ನಂಗೆ ಮುಟ್ಟೇಶನ ಒಂಥರ ಆಗೋಯ್ತದು. ಕಾಟನ್ನೇ ಚಂದ ಈಗೆಲ್ಲ ಸಮ್ಮರ್ಗೆ. ಅಜ್ಜಿ ಮೊಮ್ಮಗಳಿಗೆ ಡ್ರೆಸ್ ಮೇಲೆ ಡ್ರೆಸ್.
ನಾನೊಂದು ಆರ್ಡರ್ ಮಾಡೀನಿ ಗೊಂಬಿನಿಗೆ, ಬರೀ 150 ರೂಪಾಯಿ.
ಹ್ಞೂ.
ಚೆನ್ನಾಗದೆ ಬಟ್ಟೆ, ನೋಡದೆ ಹಂಗ.
ಪಂಚೆ ಉಳ್ಕಂದಲ್ಲ ಧೂಳು ಅಲ್ಲಿ.
ಹಂಗೇನು ನಾನ್ ತಗ ಏನಾರ ಒಗ್ಗಿಗೇನ್ ತರ್ಬೇಕು.
ಅಮ್ಮ ಇನ್ನೆಲ್ ತಕ ಹೋಗನೆ.
ಎಲ್ಲಾರ ತಕ ಹೋಗು, ನಿನ್ನ ಇಷ್ಟ, ನಿಮ್ ತಾತನ ಇಷ್ಟ, ನಿಮ್ಮ ಅಜ್ಜಿ ಇಷ್ಟ, ಉಡ್ಸಿರೋರ್ ಇಷ್ಟ, ಉಡ್ಕೊಂಡಿರೋರ್ ಇಷ್ಟ.
ಕಟ್ ಮಾಡ್ಬಿಡೋಲ್ಲ ಕೊಳೆಯಾದ್ರು.
ಬೀಚ್ ಮಾಡ್ಗಪ್ಪ, ಪೂಜೆನೆ ಮುಗೀತು.
ಅದು ಹೆಂಗೂ ಒಗಿಲೇಬೇಕು, ಹೆಂಗ್ ಮಡಿಕೊಂಡವ್ರು ಕೊಳೆಯೋದಿಲ್ವಾ?
ಹಂಗ
ಹೆಂಗೂ ಒಗಿಕೋದು ನಮ್ಮವಲ್ಲ ಅವು.
ಇಡ್ಕಪ್ಪ, ಆಡ್ಸಪ್ಪ.
ತಾತನ ಕೈಲಿ ಉಟ್ಕೊ ಬಂದವರು. ನಾನೇ ಡ್ರಾ ಮಾಡ್ಕೊ ಬದಸ್ಕಲ್ಲ.
ಬರಕ್ಕೆ.
ಅಯ್ಯೋ, ತಾತಂಗೆ ಹಬ್ಬಕ್ಕೆ ಉಟ್ಕೊಳಕ್ ಬೇಕಂತ ನನ್ಗೆ ನೀರಲ್ಲಿ ಒಗಿತಿದ್ನ.
ಅವ್ವ, ಓ ನಮ್ಮ ಕರು ಈ ಅಯ್ಯೋ ತಲೆಗಿಲ್ಲ.
ಮೆಲಗಿದ್ ಮಾಡತ್ತ ಜಾಸ್ತಿ ಇದಾದಾಗ.
ಇದು ಬೇಳೆದು ರಾಣಿನೂ 3 ಸೇರು ಕೊಟ್ಟಿದ್ರು ಆ ಕದ್ರಿಕಾಳ ಮರ್ತ್ಬಿಟ್ಟೆ ಅಂತ ಹೋಗುತ್ತಿತ್ತ ಇದೇ.
ನಮ್ಮ ಚೆನ್ನಾಗವೆ.
ಅದು same colour, same blue, light blue, light blue.
ಬಿದ್ಬಿಟ್ಟೆ ಬಾವ.
And ಇಬ್ಬರು ಕೂಡ ಸ್ಯಾರಿ ಹಾಕ್ಕೊಂಡಿದ್ರಲ್ವ, ಹಂಗೆ ಮದುವೆಗಿದ್ವಿ ಅಂತ ರೇಗಿಸ್ತಾ ಇದ್ವಿ. ಹಂಗೆ ಒಬ್ಬರು ಹಳ್ಳಿ ಅಂದಮೇಲೆ ಬರ್ತಾ ಇರ್ತಾರಲ್ಲ ಮಾತು, ಹಂಗಂಗೆ ಎಲ್ಲ ಜಾಯ್ನ್ ಆಗ್ತಾ ಇರ್ತಾರೆ. ಒಬ್ಬರು ಹಂಗೆ ಮದುವೆ ಆಗಿದ್ವಿ ಮುಯ್ಯಿ ಹಾಕಲ್ಲ ಅದು ಇದು ಅಂತ ಹಂಗೆ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ ಹಂಗೆ ಅವರಿಬ್ಬರನ್ನ ಹಿಡ್ಕೊಂಡು ಕಾಲು ಎಳ್ಕೊಂಡು ಮಾತಾಡ್ತಾ ಇದ್ವಿ.
ಅವ್ ಹಂಗ್ ಬಂದಿದ್ದಲ್ಲ ಸವಿತೆ ಕಬ್ಬು ಕೊಟ್ಟಿಲ್ಲ, ಊಟ ಉಣ್ಕೋಬೇಡ ಅಂತ ಇನ್ನೊಂದ್ಸರಿ ಬಂದಾಗ ಹೇಳಬಿಡ್ತಾರ.
ಅಷ್ಟೇ. ನಾನು ಹಂಗೆ ಎಲ್ಲ ಹೇಳೋದು, ನಾವು ಮೈಗೆ ಯಾಕಕ್ಕಿಲ್ಲ ಉಣ್ಕೊ ಹೋಗೋದಷ್ಟ ಅಷ್ಟೇ. ಅಚ್ಚುಕಟ್ಟಾಗಿ ಮಾಡ್ತಾರೆ, ಉಣ್ಕೊ ನಾವು ಉಣ್ಕೊ ಹೋಗ್ತೀವಿ.
ಅಂದಾಗ ಮುಯ್ಕಣಿ ಕಿಕ್ಕಿಲಾಡ್ದಾಗ
ಓ, ಹಂಗೆ ಅಂತಾರೆ ಬೇಕಾರೆ ಇವ್ರು ಕಿತ್ಕೋತಾರ.
ಊರಲ್ವಾ, ಬೇರೆ ಊರಿಂದ ಬರೋದಾದ್ರೆ ಮುಯ್ಯಾಕದು.
ಹಾಂ, ಇವಾಗ ರಿಸೆಪ್ಷನ್ ಮುಗೀತು. ಗದ್ದೆ ಕೆಲ್ಸಕ್ಕೆ, ಮನೆ ಕೆಲ್ಸಕ್ಕೆ ಇಳಿತಾವ್ರೆ. ಗಂಡನ ಮನೆ ಮನೆ ಕೆಲಸ ಮಾಡೋಕ್ಕೆ.
ಗದ್ದೆ ಕೆಲಸಕ್ಕೆ,
ಅವಳಂಗ ಅಂದೆಡ್ಕೆ ನಾಚ್ಕೊಂಡೆ ಬಿಡ್ತಾರಂತ ಅವರು.
ಗದ್ದೆ ಕೆಲ್ಸಕ್ಕೆ ಇಳಿತಾರೆ, ನಾಟಿ ಕೆಲ್ಸಕ್ಕೆ.
ಅಮ್ಮ ಇಷ್ಟೊತ್ತು ತನಕ ಹಾಕೊಂಡ್ರ, ನಿಂತ್ಕೊಂಡ್ರ, ನೂಲಿದ್ರ, ಇವಾಗ ಎತ್ತು ಕಟ್ಕೊತಾ ಇದ್ರಲ್ಲ, ಅದಕ್ಕೆ ಹಂಗಂದೆ.
ಗದ್ದೆ ನಾಟಿ ಹಾಕ್ತಾವ್ರೆ ಅಂತ.
ನಮ್ ಬೆಳ್ಳಿ ಬಸ್ ಇಷ್ಟ ಅಲ್ಲ, ಸೀರೆ ಉಟ್ಕೋಬೇಕು, ಒಡವೆ ಹಾಕೋಬೇಕು.
ಮತ್ತೆ ಅವ್ರು ಯಾವ ಕೆಲಸ ಮಾಡಬೇಕು ಅಂತ ಅಂದ್ರು ಯಾವಕ್ಕೂ ಇಷ್ಟ.
ಇವಾಗೆಲ್ಲ ಒಂದ್ ಸ್ವಲ್ಪ ಇಷ್ಟ.
ಮತ್ತೆ ಸೊಸೆ ಕೈಲಿ ಮಟ್ಕೋ, ಮಗನ ಕೈಲಿ ಮಟ್ಕೋ, ನಮ್ಗೇನ್ ತಿಂತೀಯಾ, ನಮ್ಗೇನ್ ತಿಂತೀಯಾ ಅಂತಾಳೆ.
ವರ್ಷದಲ್ಲಿ ನಾನು ಹೋಗಿಲ್ಲ.
ಆ್ಯಂಡ್ ಹಂಗೆ ಮಾತಾಡ್ಕೊಂಡು ಕುತ್ಕೊಂಡು ಎಲ್ಲ ಸಂಜೆ ಆಯಿತು. ಇವಾಗ ಕಲ್ಲಂಗಡಿ ಹಣ್ಣುಗಳು ಇದ್ವಲ್ಲ, ಕಲ್ಲಂಗಡಿ ಇತ್ತು, ಕಟ್ ಮಾಡಿ ಎಲ್ಲರೂ ತಿಂತಾಯಿದ್ದೀವಿ.
ಬೆತ್ತದವು ತೂಕ ಹಿಡಿಕಿಲ್ಲ.
ಸ್ಟೀಲ್ ತೂಕ ಜಾಸ್ತಿ.
ಸ್ಟೀಲ್ ತೂಕ ಜಾಸ್ತಿ.
ಸೌಂಡ್ ಬತ್ತದಾದ್ಮೇಲೆ ಕಚ್ಚಾ ಕಚ್ಚಾ ಅಂತ ಅದೊಂಥರ.
ಸೌಂಡ್ ಬರ್ತವೆ.
ಯಾರೋ ಒಬ್ಬ ರೋಡಲ್ಲಿ ಹೋಯ್ತಿದ್ದ, ನಂಗೆ ಹುಸಿ ಕೋಪ ಬರ್ತಿರ್ಲಿಲ್ಲ. ನಾಲ್ಕು ನಾಲ್ಕಿದ್ದ ಕಚ್ಚ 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 ಅಂತ ಹೊಡ್ಕೊ ಹೋಯ್ತವನೆ ಪಕ್ಕದಲ್ಲಿ ನನಗೆ ಕಾಲೇಜ್ಗೆ ಹೋಗುವಾಗ.
ಅಜ್ಜಿ ನೋಡು, ನಿಂಗೆ ಕಾಲ್ ಮುರಿದೋಗಿದೆ ಅಂತ ತೋರಿಸ್ತಾಳೆ ಜನಕ್ಕೆ.
ಏ ಇಲ್ಲ ಅಜ್ಜಿ. ಓ ಏನು ನಮ್ಮ ಅಜ್ಜಿ ಬರ್ತಾವ್ರೆ ನೋಡಿ, ಕಾಲು ಮುರಿದೋಗ್ಬಿಟ್ಟಿದೆ.
ಆಯ್ತು ಹೇಳು.
ನೋಡು, ನಮ್ಮ ಅಜ್ಜಿ ಚಪ್ಪಟ್ಟಿರಷ್ಟು ನಿಂದಿಲ್ಲ, ಹೋಗ.
ಅಯ್ಯೋ, ಮುರಿದೋಗಿರೋದಕ್ಕೆ ಮುರಿದೋಗದೆ ಅಂತಾರೆ.
ಹ್ಞೂ.
ಕುಂಡ ಅಂದರೆ ಕುಂಡ್ರಾಗಿರೋದಕ್ಕೆ ಕುಂಡ್ರು ಅಂತಾರೆ. ಚೆನ್ನಾಗಿದ್ರೆ ಯಾರು ಸಾಕು, ನಾನು ತಿಂದೆ ಅಲ್ಲ, ಹಿಂಗು ಬಾಯಿಗೆ ಕೊಟ್ಟು ಒಂಚೂರು.
1, 2, 3, 4, 5, 6, 7, 8.
ಅಣ್ಣದ ಆಯ್ತು, ಸುಮ್ಮನೆ ಬೇಡ. ಯಾವ್ದು ಕಾಯಿ ಇಲ್ಲ. 2 8.
3 8.
ಮೂರು ಜನ ಒಳಗಡೆ ನುಗ್ದೆ.
ಈ ಹಬ್ಬದ ಮೋಸ್ಟ್ ಸ್ಪೆಷಲ್ ಅಂದರೆ ಆ ಪಚ್ಚಿಯ ಆಟ ಅಲ್ವಾ? ಸೊ ಪಚ್ಚಿ ಆಟ ಎಲ್ಲ ಬರೋಲ್ಲ ನನಗೆ, ಘಟಮನೆ ಒಂದೇ ಬರೋದು. ಸೊ ಘಟಮನೆ ಆಡ್ತಾಯಿದ್ದೀವಿ ನಾನು, ನನ್ನ ತಮ್ಮ, ನನ್ನ ತಂಗಿ, ನಮ್ಮ ಅಣ್ಣ ಎಲ್ಲ ಸೇರಿಕೊಂಡು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆದರೆ don't forget to like, share and comment. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ಮರೀದೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.